ಕಳೆದ ಕೆಲವು ದಿನಗಳಿಂದ ಬೆಂಗಳೂರು ಮಲೆನಾಡಾಗಿ ಬದಲಾದಂತೆ ಕಾಣ್ತಿದೆ. ಒಂದ್ ಕಡೆ ಬಿಟ್ಟು ಬಿಡದೆ ಸುರಿಯುತ್ತಿರುವ ಮಳೆ, ಮತ್ತೊಂದು ಕಡೆ ಮಳೆಯಿಂದ ಸೃಷ್ಟಿಯಾಗ್ತಿರುವ ಅವಾಂತರ ಬೆಂಗಳೂರಿಗರನ್ನ ಹೈರಾಣಾಗಿಸಿದೆ. ನಿನ್ನೆ ಕೂಡ ಹಬ್ಬದ ಮೂಡ್ನಲ್ಲಿದ್ದ ಜನರಿಗೆ ಮಳೆ ಬಿಗ್ ಶಾಕ್ ಕೊಟ್ಟಿತ್ತು.
ತುಂಬಿ ತುಳುಕುತ್ತಿರುವ ರಸ್ತೆಗಳು, ಟ್ರಾಫಿಕ್ನಲ್ಲಿ ಸಿಲುಕಿ ಪರದಾಡುತ್ತಿರುವ ಸವಾರರು. ಅಂದಹಾಗೆ ರಾಜಧಾನಿ ಬೆಂಗಳೂರಿನಲ್ಲಿ ಕಳೆದ ಕೆಲವು ದಿನಗಳಿಂದ ಇಂತಹ ಸೀನ್ ಮಾಮೂಲಿ ಆಗ್ಬಿಟ್ಟಿದೆ. ಮಳೆಯ ಆರ್ಭಟಕ್ಕೆ ಸಿಲಿಕಾನ್ ಸಿಟಿ ಜನ ಬೆಚ್ಚಿ ಬಿದ್ದಿದ್ದಾರೆ. ಅದರಲ್ಲೂ ಭಾರೀ ಮಳೆ ಪರಿಣಾಮ ಬೆಂಗಳೂರಿನ ಹಲವು ಏರಿಯಾಗಳು ಸಂಕಷ್ಟಕ್ಕೆ ಸಿಲುಕಿವೆ. ತಗ್ಗು ಪ್ರದೇಶದ ಜಾಗಗಳಲ್ಲಿ ಪ್ರತಿನಿತ್ಯ ಪ್ರವಾಹ ಪರಿಸ್ಥಿತಿ ನಿರ್ಮಾಣವಾಗ್ತಿದೆ. ಹಬ್ಬದ ದಿನವೂ ಬ್ರೇಕ್ ತೆಗೆದುಕೊಳ್ಳದ ಮಳೆರಾಯ. ನಿನ್ನೆ ಸುರಿದ ಭೀಕರ ಮಳೆಗೆ ಬೆಂಗಳೂರು ತತ್ತರ. ಅಂದಹಾಗೆ ಬೆಂಗಳೂರಿಗರು ನಿನ್ನೆ ಹಬ್ಬದ ಮೂಡ್ನಲ್ಲಿದ್ರು. ಆಯುಧ ಪೂಜೆ ಮುಗಿದು ಮರುದಿನ ದಸರಾ ಸಂಭ್ರಮದಲ್ಲಿ ಹಬ್ಬ ಮಾಡ್ತಿದ್ರು. ಆದ್ರೆ ಬೆಳಗ್ಗೆಯಿಂದಲೂ ಸೈಲೆಂಟ್ ಆಗಿದ್ದ ಮಳೆರಾಯ ಸಂಜೆ ಆಗ್ತಿದ್ದಂತೆ ತನ್ನ ರೌದ್ರಾವತಾರ ತೋರಿಸಿಬಿಟ್ಟ. ಹಬ್ಬದ ದಿನವೂ ಬ್ರೇಕ್ ತೆಗೆದುಕೊಳ್ಳದ ಮಳೆ ಸತತ ಹಲವು ಗಂಟೆಗಳ ಕಾಲ ಸುರಿಯಿತು. ಹೀಗೆ ನಿನ್ನೆ ಸುರಿದ ಭೀಕರ ಮಳೆಗೆ ರಾಜಧಾನಿ ಬೆಂಗಳೂರು ತತ್ತರಿಸಿ ಹೋಗಿತ್ತು. ಹಳ್ಳಿಯ ಅನುಗ್ರಹ ಲೇಔಟ್ ಜಲಾವೃತ. ಬೆಂಗಳೂರಿನಲ್ಲಿ ಮಳೆಯಿಂದ ಹಲವೆಡೆ ರಸ್ತೆಗಳು ಜಲಾವೃತವಾಗಿದ್ವು. ಅದರಲ್ಲೂ ತಗ್ಗು ಪ್ರದೇಶದ ಜಾಗಗಳಲ್ಲಿ ಮಳೆ ನೀರು ನದಿಯಂತೆ ಹರಿತಿತ್ತು. ಹೀಗೆ ಬಿಳೇಕಹಳ್ಳಿಯ ಅನುಗ್ರಹ ಲೇಔಟ್ನಲ್ಲಿ ರಸ್ತೆಗಳು ಜಲಾವೃತವಾಗಿ ಜನ ಪರದಾಡಿದ್ರು. ರಸ್ತೆ ಮೇಲೆ ನೀರು ನಿಂತಿದ್ರಿಂದ ಸವಾರರು ಹೈರಾಣಾಗಿದ್ರು. ಭಾರೀ ಮಳೆಯಿಂದ ಅಂಗಡಿಗಳಿಗೆ ನೀರು ನುಗ್ಗಿ ಅವಾಂತರ. ಅಂದಹಾಗೆ ನಿನ್ನೆ ಬೆಂಗಳೂರಿನ ಬೊಮ್ಮನಹಳ್ಳಿ ಸುತ್ತಮುತ್ತ ಧಾರಾಕಾರ ಮಳೆ ಸುರಿಯಿತು. ಭಾರೀ ಮಳೆಯಿಂದ ಅಂಗಡಿಗಳಿಗೆ ಮಳೆ ನೀರು ನುಗ್ಗಿ ಅವಾಂತರ ಸೃಷ್ಟಿಯಾಗಿತ್ತು. ಬೊಮ್ಮನಹಳ್ಳಿ ಸಮೀಪದ ಮಂಗಮ್ಮನಪಾಳ್ಯನ ಮದೀನಾ ನಗರ ಹಾಗೂ ಎಚ್ಎಸ್ಆರ್ ಬಡಾವಣೆಯಲ್ಲಿ ಮಳೆ ಭಾರೀ ಅವಾಂತರ ಸೃಷ್ಟಿಸಿತ್ತು.
ಇಷ್ಟೇ ಅಲ್ಲ, ಬೆಂಗಳೂರಿನ ಬಹುತೇಕ ಏರಿಯಾಗಳ ಪರಿಸ್ಥಿತಿ ನಿನ್ನೆ ಭಾಗಶಃ ಇದೇ ಆಗಿತ್ತು. ಅದರಲ್ಲೂ IT BT hub ಅಂತ ಹೆಸರು ಪಡೆದಿರುವ ಎಲೆಕ್ಟ್ರಾನಿಕ್ ಸಿಟಿ ಸುತ್ತಮುತ್ತ ಭಾರೀ ಮಳೆಯಿಂದ ಜನ ಪರದಾಡಿದ್ರು. ಮಳೆಗೆ ಬ್ರೇಕ್ ಬೀಳಲಪ್ಪ ಅಂತ ವಾಹನ ಸವಾರರು ದೇವರ ಮೊರೆ ಇಡ್ತಾ ಮನೆ ಸೇರಿಕೊಂಡ್ರು. ಇನ್ನು ಕೆಲ ದಿನಗಳ ಕಾಲ ಬೆಂಗಳೂರಿನಲ್ಲಿ ಇದೇ ರೀತಿ ಮಳೆ ಮುಂದುವರಿಯುವ ಮುನ್ಸೂಚನೆ ಇದ್ದು, ಯಾವುದಕ್ಕೂ ನೀವು ಅಲರ್ಟ್ ಆಗಿದ್ರೆ ತುಂಬಾ ಒಳ್ಳೆಯದು. Bureau report, T V nine.